ನಮಸ್ಕಾರ ವೀಕ್ಷಕರೇ, ಜನ್ಮಕುಂಡಲಿಯ ಇವತ್ತಿನ ಜಾತಕದ ಜನ್ಮಕುಂಡಲಿಯ ನಾವು ನೋಡ್ತೇವೆ. ಕನ್ಯಾ ರಾಶಿ ಅಂದ್ರೆ ನಾವು ಲೆಕ್ಕ ಹಾಕಿದ್ರೆ ಆರನೇ ಮನೆ, ಋಣದ ಮನೆ, ಸಾಲದ ಮನೆ. ಸೊ ಕನ್ಯಾ ರಾಶಿ, ಕನ್ಯಾ ರಾಶಿಯವರ ವ್ಯಕ್ತಿತ್ವ ಹೇಗಿರುತ್ತೆ, ಅವರು ಯಾವ ದೇವರನ್ನು ಆರಾಧಿಸಬೇಕು, ಯಾವ ದಿಕ್ಕು ಶುಭ ದಿಕ್ಕು, ಯಾವ ವೃತ್ತಿಯವರಿಗೆ ಶುಭವಾಗಿರ್ತದೆ, ಸೊ ಡೀಟೇಲ್ ಆಗಿ ನೋಡ್ಕೊಂಡು ಹೋಗೋಣ. ಕನ್ಯಾ ರಾಶಿ ಕನ್ಯಾ ಲಗ್ನದವರು ತಪ್ಪದೆ ವಿಡಿಯೋನ ನೋಡಿ. ಅದಕ್ಕಿಂತ ಮುಂಚೆ ನಮ್ಮ ತರಗತಿ ಇದೆ, ನೀವು ನೋಡ್ಬೋದು. ಇದೇ ಬರ್ತಕ್ಕಂಥ ನವೆಂಬರ್ ಹದಿನೈದು, ಹದಿನಾರು, ಹದಿನೇಳು ಆನ್ಲೈನ್ ಅಲ್ಲಿ ಇರ್ತದೆ. ನಿಗೂಢ ಯಂತ್ರ ತಂತ್ರ ಮಂತ್ರ, ನಿಮ್ಮ ಬದುಕಿನಲ್ಲಿ ಎಲ್ಲ ಅಡಚಣೆಗಳನ್ನು ದೂರ ಮಾಡ್ತಕ್ಕಂಥ, ನಿಮ್ಮ ಕೆಲಸಗಳಲ್ಲಿ ಇರ್ತಕ್ಕಂಥ ಎಲ್ಲ ವಿಚಾರಗಳಲ್ಲಿ ಇರ್ತಕ್ಕಂಥ ಅಡೆತಡೆಗಳನ್ನು ದೂರ ಮಾಡ್ತಕ್ಕಂಥ ಅದ್ಭುತವಾದ ತರಗತಿ ಅದೇ ನಿಗೂಢ ಯಂತ್ರ ತಂತ್ರ ಮಂತ್ರ ತರಗತಿ. ಯಾರೆಲ್ಲ ಜಾಯಿನ್ ಆಗ್ತೀರಾ, ಸೊ ಜಾಯಿನ್ ಆಗಬೇಕಾದವರೆಲ್ಲ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಸೊ ಕನ್ಯಾ ರಾಶಿ, ಇವತ್ತಿನ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿ ಹೇಗಿರ್ತಾರೆ ನೋಡಿ, ಅವರ ಅಧಿಪತಿ ಬಂದ್ಬಿಟ್ಟು ಬುಧ. ಕನ್ಯಾದ ಅಧಿಪತಿ ಯಾರು ಅಂತ ಕೇಳಿದ್ರೆ ಬುಧ. ಬುಧ ಹೇಗಿರ್ತಾನೆ ಇಲ್ಲಿ? ಬುಧನ ವ್ಯಕ್ತಿತ್ವ, ಬರವಣಿಗೆ ಅಂದ್ರೆ ಇಷ್ಟ, ಓದುದಂದ್ರೆ ಇಷ್ಟ, ನರದ ಸಮಸ್ಯೆಗಳು ಇವರಿಗೆ ಕಾಡ್ತದೆ. ಯಾಕಂದ್ರೆ ಹತ್ತನೇ ಮನೆ ಕೂಡ ಬುಧನ ಮನೆ. ಮಾತುಗಾರಿಕೆ ಇವರದ್ದು ಎಲ್ಲರ ಜೊತೆ ಎಲ್ಲ ಬೇಕಾದವರು ಚೆನ್ನಾಗಿರ್ತದೆ, ಯಾರ ಹತ್ರ ಬೇಡ ಅವ್ರ ಜೊತೆ ಅಷ್ಟಕ್ಕಷ್ಟೇ ಇರ್ತಾರೆ. ಕನ್ಯಾ ರಾಶಿಯವರ ವ್ಯಕ್ತಿತ್ವ ನೀವು ನೋಡಬೇಕು. ಅದೇ ರೀತಿ ಕನ್ಯಾ ರಾಶಿಯವರಿಗೆ ಸೊ ಮಾತಿನಿಂದ ಕೆಲವೊಮ್ಮೆ ಸಫಲತೆ, ಕೆಲವೊಮ್ಮೆ ವಿಫಲತೆಗಳು ಕಾಡ್ತಕ್ಕಂಥದ್ದು. ಅತಿ ಸ್ವಚ್ಛತೆ, ಕ್ಲೀನ್ ಕನ್ಯಾ ರಾಶಿಯವರು. ಫುಡ್ ತಿನ್ಬೇಕಿದ್ರು, ಯಾಕಂದ್ರೆ ಎರಡನೇ ಅಧಿಪತಿಯಲ್ಲಿ ಶುಕ್ರ ಬಂದಿದ್ದಾನೆ. ಶುಕ್ರ ಬಂದಿರೋದ್ರಿಂದ ಸೊ ಶುಕ್ರನಿಗೆ ಸಂಬಂಧಪಟ್ಟಂತ ಅತಿಯಾದ ಕ್ಲೀನ್ ಇರ್ತದೆ. ಟೇಸ್ಟ್ ಅಂದ್ರೆ ಸೆಲೆಕ್ಟೆಡ್ ಫುಡ್ಗಳನ್ನು ಇರೋ ತಿಂತ ಅದು ಟೇಸ್ಟ್ ಇರಬೇಕು ಇವರಿಗೆ. ಮೂರನೇ ಅಧಿಪತಿ ಬಂದ್ಬಿಟ್ಟು ಇವರ ಮೂರನೇ ಅಧಿಪತಿ ಇಲ್ಲಿ ಕನ್ಯಾ ರಾಶಿಯ ಮೂರನೇ ಮನೆ ಯಾರು? ಮೂರನೇ ಮನೆಯನ್ನು ನೋಡ್ಬೇಕು ನಾವು, ಕುಜನ ಮನೆ, ವೃಶ್ಚಿಕ ರಾಶಿ. ಸೊ ಎಫರ್ಟ್ ಹಾಕ್ತಾರೆ ಕೆಲಸದಲ್ಲಿ, ಅದು ಯಾವಾಗಲೂ ಸಕ್ಸಸ್ ಕೊಡುತ್ತೆ ಅಂತ ಹೇಳಕ್ಕಾಗಲ್ಲ. ಕೆಲವೊಮ್ಮೆ ಸಕ್ಸಸ್, ಕೆಲವೊಮ್ಮೆ ಅನ್ಸಕ್ಸಸ್ ಕೊಡ್ತದೆ. ಯಾಕಂದ್ರೆ ಕುಜ. ಸೊ ಮನೆ ಕಟ್ಟುವ ವಿಚಾರದಲ್ಲಿ ಕೂಡ, ಮನೆ ವಿಚಾರದಲ್ಲಿ ಕೂಡ ತುಂಬಾ ಅಡೆತಡೆ, ಸ್ವಂತ ಮನೆ ಮಾಡಬೇಕು ಅಂತ ತುಂಬಾ ಕಷ್ಟಪಡ್ತಾರೆ, ಆಗಲ್ಲ, ಅಡೆತಡೆಗಳೆಲ್ಲ ಬರ್ತದೆ. ಯಾಕಂದ್ರೆ ಮೂರನೇ ಮನೆ, ನಾಲ್ಕನೇ ಮನೆಗೆ ವ್ಯಯಭಾವ ಮೂರನೇ ಮನೆ ಆಗಿರ್ತದೆ, ಕುಜ ಭೂಮಿ ಕಾರಕ ಇರ್ತದೆ. ಸ್ವಂತ ಮನೆ ಯೋಗ ಸ್ವಲ್ಪ ಕಮ್ಮಿ ಇರ್ತದೆ ಕನ್ಯಾ ರಾಶಿಯವರಿಗೆ. ಸೊ ಅವರ ಜಾತಕದಲ್ಲಿ ಗುರು ಚೆನ್ನಾಗಿದೆ ಅಥವಾ ಕುಜ ಚೆನ್ನಾಗಿದ್ದಾಗ ಮನೆ ಯೋಗ ಬರ್ಬೋದು. ಸೊ ಎಲ್ರಿಗಿಂತಲ್ಲ, ಹೆಚ್ಚಿನ ಜನರಿಗೆ ಕನ್ಯಾ ರಾಶಿ. ನಾಲ್ಕನೇ ಅಧಿಪತಿ ನೋಡಿದ್ರೆ ಗುರು. ವಿದ್ಯೆ ಇವರಿಗೆ ಚೆನ್ನಾಗಿರ್ತದೆ, ಬರವಣಿಗೆ ಚೆನ್ನಾಗಿರ್ತದೆ ಇವರದ್ದು. ಯಾಕಂದ್ರೆ ಗುರು, ಗುರುವಿನ ಆರಾಧನೆ ಮಾಡಿದಷ್ಟು ಇವರು ವಿದ್ಯೆ, ಬುದ್ಧಿ, ಜ್ಞಾನಶಕ್ತಿ, ಮತ್ತೆ ಟೀಚರ್ ಕೂಡ ಆಗ್ಬೋದು ಇವರು, ಟೀಚಿಂಗ್ ಅನ್ನು ಕೊಡ್ಬೋದು, ನಾಲ್ಕು ಜನರಿಗೆ ವಿದ್ಯೆಯನ್ನು ಕಲಿಸ್ಬೋದು. ಪಂಚಮಾಧಿಪತಿ ಮತ್ತು ಷಷ್ಠಾಧಿಪತಿ ಅಂದ್ರೆ ಐದನೇ ಮನೆ ಮತ್ತು ಆರನೇ ಮನೆ ಯಾರಂತ ಕೇಳಿದ್ರೆ ಇಲ್ಲಿ ಶನಿ ಮಹಾರಾಜ. ಶನಿ ಮಹಾರಾಜ ಯಾವ ರೀತಿ ಇರ್ತಾನೆ? ವೃತ್ತಿ ಸ್ಥಾನದಲ್ಲಿ ನಿಷ್ಠೆ ನಿಯತ್ತು ಇದ್ರೆ ಶನಿ ಮಹಾರಾಜ ತುಂಬ ಅವಕಾಶಗಳನ್ನೆಲ್ಲ ಇವರಿಗೆ ಕೊಡ್ತಾನೆ. ಇವರಿಗೆ ಇದೇ ನಿಷ್ಠೆ ನಿಯತ್ತು, ಅದನ್ನು ಇನ್ನೂ ಕೂಡ ಜಾಸ್ತಿ ಮಾಡಬೇಕಾಗ್ತದೆ ಶನಿ ಮಹಾರಾಜ. ಹಾಗೂ ಏಳನೇ ಅಧಿಪತಿ, ಇವರ ಏಳನೇ ಅಧಿಪತಿ ಯಾರು ಅಂತ ನೋಡಿದ್ರೆ ಅದೇ ಗುರು. ಸಂಗಾತಿ, ಸಂಗಾತಿಯಿಂದ ತುಂಬ ಸಪೋರ್ಟ್ ಸಿಗ್ತಕ್ಕಂಥದ್ದು ಇವರಿಗೆ. ಇವರಿಗೆ ಇವರಿಗೊಂದು ದೇವರ ಮೇಲೆ ಭಕ್ತಿ ಇರ್ತಕ್ಕಂಥ, ಆಧ್ಯಾತ್ಮದ ನಂಬಿಕೆ ಇರ್ತಕ್ಕಂತಹ ಒಂದು ಸಂಗಾತಿ ಇವರ ಬದುಕಿನಲ್ಲಿ ಸಿಗ್ತಕ್ಕಂಥದ್ದು. ಹಾಗೂ ಇವರಿಗೆ ವೃತ್ತಿ ಮಾಡಬೇಕು, ಬಿಸ್ನೆಸ್ ಮಾಡ್ಬೇಕಂತಿದ್ರೆ ಆ ಜ್ಯೋತಿಷ್ಯ ಮಾಡ್ಬೋದು, ಅಥವಾ ಆಧ್ಯಾತ್ಮಿಕ ಸಂಬಂಧಪಟ್ಟಂತಹ ಕೆಲವೊಂದು ಪೂಜೆ, ಈ ಈ ಎಲ್ಲ ವೃತ್ತಿಗಳನ್ನು ಇವರೆಲ್ಲ ಮಾಡ್ಬೋದು. ಅಷ್ಟಮಾಧಿಪತಿ ಕುಜ ಬಂದಿದ್ದಾನೆ. ಸೊ ಗಾಡಿಯಲ್ಲಿ ಹೋಗ್ಬೇಕಿದ್ರೆ ತುಂಬಾನೇ ಜಾಗರೂಕತೆಯಿಂದ ಇರಬೇಕು. ಕೆಲವೊಮ್ಮೆ ಇವರಿಗೆ ಆ ಪಿತ್ರಾರ್ಜಿತ ಬಳುವಳಿಯಾಗಿ ಬರ್ತಕ್ಕಂಥ ಆಸ್ತಿಗಳು ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಿಗ್ತದೆ. ಸೊ ಅಜ್ಜನ ಕಾಲದದ್ದು ಅಥವಾ ಅಜ್ಜಿ ಕಾಲದ್ದು, ಅಪ್ಪನ ಕಾಲದ್ದು ಆಸ್ತಿಗಳು ಅನ್ಎಕ್ಸ್ಪೆಕ್ಟೆಡ್, ಗೊತ್ತಿಲ್ಲದೆ ಸಿಗ್ಬೋದು. ಆಸ್ತಿ ಹಣ ಎಲ್ಲ ಸಿಗುವಂತ ಚಾನ್ಸಸ್ ಇರ್ತದೆ. ಸೊ ನವಮಾಧಿಪತಿ ಎರಡನೇ ಅಧಿಪತಿ ಶುಕ್ರ. ಇವರು ಯಾವತ್ತು ಇವರ ಬದುಕಿನಲ್ಲಿ ಯಾವತ್ತು ಊಟ ತಿಂಡಿಗೆ ಬಟ್ಟೆಗೆ ಯಾವತ್ತು ಕಮ್ಮಿ ಮಾಡೋದು, ಯಾಕಂದ್ರೆ ಶುಕ್ರ ಲಕ್ಸುರಿಯನ್ನು ಕೊಡ್ತಾನೆ. ಬೇಕಾದ್ರೆ ಇವರಿಗೆ ನೋಡಿ, ಶುಕ್ರನನ್ನು ನೀವು ಮಹಾಲಕ್ಷ್ಮಿಯನ್ನು ಆರಾಧನೆ ಮಾಡಿದಷ್ಟು ನಿಮಗೆ ಶುಕ್ರನ ತತ್ವಗಳು ಜಾಸ್ತಿ ಆಗ್ತದೆ. ಸೊ ಹತ್ತನೇ ಅಧಿಪತಿ ಬುಧ. ಸೊ ನಾನು ಆವಾಗಲೇ ಹೇಳ್ತೇನೆ ಬುಧನನ್ನ ಜಾಸ್ತಿಯಾಗಿ ಆರಾಧನೆ ಮಾಡಬೇಕು ಅಂತ. ಸೊ ಯಾವ ರೀತಿ ಅಲ್ಲಿ ನಾವು ನೋಡಬೇಕು, ಈಗ ಹನ್ನೊಂದನೇ ಅಧಿಪತಿ ಲಾಭದ ಅಧಿಪತಿಯಾಗಿ ಚಂದ್ರ. ಸೊ ನೀರಿಗೆ ಸಂಬಂಧಪಟ್ಟಂತಹ, ಹಾಲಿಗೆ ಸಂಬಂಧಪಟ್ಟಂತಹ ವೃತ್ತಿಯನ್ನು ಇವರು ಮಾಡುವುದು. ತಾಯಿಯನ್ನು ಎಷ್ಟು ಪ್ರೀತಿಸ್ತಾರೆ ಅಷ್ಟು ಹಣದ ವಿಚಾರದಲ್ಲಿ ಲಾಭಗಳಾಗ್ತದೆ. ಸೊ ಭೂಮಿಯನ್ನ, ಭೂಮಿ ತಾಯಿಯನ್ನ, ಈ ದೇಶವನ್ನು ಪ್ರೀತಿಸಿದಷ್ಟು ಅವರಿಗೆ ಲಾಭಗಳು ಜಾಸ್ತಿ ಆಗ್ತದೆ. ಸೊ ಅದೇ ರೀತಿ ವ್ಯಯಾಧಿಪತಿ ಆಗಿರ್ತಕ್ಕಂಥವನು ಇಲ್ಲಿ ಸೂರ್ಯ. ಸೊ ಸ್ವಲ್ಪ ತಲೆನೋವು ಮತ್ತು ನರದ ಸಮಸ್ಯೆಗಳು ಇವರಿಗೆ ಕಾಡಬಹುದು. ಸೊ ಮೈಗ್ರೇನ್ ಕೂಡ ಸ್ವಲ್ಪ ಬರ್ತಕ್ಕಂಥ ಚಾನ್ಸಸ್ ಇದೆ. ಯಾರನ್ನ ಜಾಸ್ತಿ ಆರಾಧನೆ ಮಾಡಬೇಕು? ಲಕ್ಷ್ಮೀ ದೇವಿಯನ್ನು ಜಾಸ್ತಿ ಆರಾಧನೆ ಮಾಡಿದಾಗ, ವಿಷ್ಣು ಸಹಿತ ಲಕ್ಷ್ಮೀ ದೇವಸ್ಥಾನಕ್ಕೆ ಹೋದಾಗ ಅಲ್ಲಿ ಇವರಿಗೆ ಎನರ್ಜಿ ಜಾಸ್ತಿ, ಲಕ್ಷ್ಮಿಯ ಒಂದು ಆಕರ್ಷಣೆ ಜಾಸ್ತಿ ಆಗ್ತಕ್ಕಂಥದ್ದನ್ನ ನಾವು ಅಲ್ಲಿ ಕಾಣ್ಬೋದು. ಹಾಗೂ ಗುರುವನ್ನು ಜಾಸ್ತಿ ಆರಾಧನೆ ಮಾಡಿದಾಗ, ಗುರುವಿನ ಕ್ಷೇತ್ರಕ್ಕೆ ಜಾಸ್ತಿ ಹೋದಾಗ ತುಂಬಾ ಅದೃಷ್ಟಗಳು ಬರ್ತಕ್ಕಂಥದ್ದು. ಶುಭ ದಿಕ್ಕು ಇವರಿಗೆ ಬಂದು ಉತ್ತರ, ಉತ್ತರಕ್ಕೆ ಮುಖ ಮಾಡಿ ಅಥವಾ ಹೋಗ್ಬೇಕಿದ್ರೆ ಉತ್ತರಕ್ಕೆ ಹೋದಾಗ ಇವರಿಗೆ ಎತ್ತರ ಎತ್ತರ ಸ್ಥಾನಗಳು ಸಿಗ್ತಕ್ಕಂಥದ್ದು ಕನ್ಯಾ ರಾಶಿ, ಕನ್ಯಾ ಲಗ್ನದವರಿಗೆ. ಸೊ ಮುಂದಿನ ರಾಶಿಯ ಜೊತೆ ನಾನು ಬರ್ತೇನೆ. ತುಲಾ ರಾಶಿಯವರ ಹೇಗಿದೆ ಅಂತ, ತುಲಾ ರಾಶಿಯವರ ಜೀವನ ಹಾಗೂ ಅವರ ಅದೃಷ್ಟ ಸಂಖ್ಯೆ ಎಲ್ಲವನ್ನು ಮುಂದಿನ ವಿಡಿಯೋದ ಮುಖಾಂತರ ನೋಡೋಣ. ಸೊ ಎಲ್ರಿಗೂ ನಮಸ್ಕಾರ.